ಅಮ್ಮ, ಮಂಜು ಜಾಸ್ತಿ ಬೀಳ್ತಾ ಇದೆ, ಒಳಗಡೆ ಬಾ ಅಮ್ಮ.
ಶಾರದಾ,
ಹ್ಮ್ ನಮಸ್ಕಾರ ಸ್ವಾಮೀಜಿ. ನಾನು ಹೇಳಿದ ವಿಷಯ ಏನ್ ಮಾಡಿದ್ರಿ?
ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಮ್ಮ. ನಿನ್ ಮಕ್ಕಳನ್ನೆಲ್ಲ ನಮ್ಮ ಅನಾಥಾಶ್ರಮಕ್ಕೆ ಸೇರಿಸ್ಕೊಳ್ಳೋಣ ಅಂತ.
ಅನಾಥಾಶ್ರಮದಲ್ಲ? ಬೇಡ ಸ್ವಾಮೀಜಿ, ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ನಾನು ಅವರು ಅನಾಥಾಶ್ರಮದಲ್ಲೇ ಬೆಳೆದವರು. ಅಲ್ಲಾಗೋ ಮಾನಸಿಕ ವೇದನೆ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು.
ಅಲ್ಲಮ್ಮ ಶಾರದಾ, ಆ ಮಾನಸಿಕ ವೇದನೆ ಇರಬಾರದು ಅಂತ ತಾನೇ ಪ್ರೇಮ, ಪ್ರೀತಿ, ಸ್ನೇಹದ ವಾತಾವರಣದಲ್ಲಿ ಆಶ್ರಮನ ನಡೆಸ್ತಾ ಇರೋದು.
ಆಶ್ರಮದಲ್ಲಿ ಎಷ್ಟೇ ಒಳ್ಳೆ ವಾತಾವರಣ ಇದ್ರೂ ಅದನ್ನ ಅನಾಥಾಶ್ರಮ ಅಂತಾನೆ ಕರೀತಾರೆ. ತಿನ್ನೋದಕ್ಕೆ ಮೂರು ಹೊತ್ತು ಆಹಾರ ಸಿಗ್ಬೋದು, ಉಡಕ್ ಬಟ್ಟೆ ಸಿಗ್ಬೋದು, ಓದೋದಕ್ಕೆಲ್ಲ ಅನುಕೂಲನೂ ಇರ್ಬೋದು. ಆದ್ರೆ ನೀವು ತಿಳ್ಕೊಂಡ ಹಾಗೆ ಪ್ರೀತಿ ಪ್ರೇಮ ಹಂಚ್ಕೊಳ್ಳೋಕ್ಕೆ, ಸ್ನೇಹ ಬೆಳೆಸೋದಕ್ಕೆ ಯಾರೂ ಇರಲ್ಲ. ಕಳೆದ ದಿನಗಳು ಬಿಡಿ, ಮುಂದಿನ ದಿನಗಳು ಹೇಗೆ ಅಂತಾನೆ ಗೊತ್ತಿರಲ್ಲ. ಏನೇ ಏಗಿದ್ರು, ಎಷ್ಟೇ ಸಾಧಿಸಿದ್ರು ನಾನು ಅನಾಥ ಅನಾಥ ಅನ್ನೋ ಭಾವನೆನ ಮಾತ್ರ ಮನಸ್ಸಿನಿಂದ ಅಳಿಸಾಕಕ್ ಸಾಧ್ಯ ಆಗೋದಿಲ್ಲ. ಸ್ವಾಮೀಜಿ, ಮಕ್ಕಳಿಲ್ದೇ ಇರೋರು ಇನ್ ಮುಂದೆ ಮಕ್ಕಳಾಗಲ್ಲ ಅಂತ ಖಚಿತವಾಗಿ ತಿಳ್ಕೊಂಡಿರೋರು ದತ್ತು ತಗೊಳ್ಳೋ ಅಭಿಪ್ರಾಯ ಇರೋರು ಯಾರಾದ್ರೂ ಇದ್ರೆ ಹೇಳಿ ಸ್ವಾಮೀಜಿ.
ಆಗ್ಲಮ್ಮ, ಹಾಗೆ ಆಗ್ಲಿ. ನಿನ್ನ ಮನಸ್ಸಿನ ಆಸೆ ಆದಷ್ಟು ಬೇಗ ನೆರವೇರ್ಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಮ್ಮ, ಪ್ರಾರ್ಥಿಸ್ತೀನಿ.
ಏಯ್, ನಂದು ಬಾಳೆಹಣ್ಣು ಕೊಡ.
ಹಾಗ ನಂದ ಹ
ಕೊಡ. ಏಯ್, ನಿನಗ್ ಮಾಡ್ದೆ ಅಮ್ಮನ್ಗೆ ಹೇಳ್ತೀನಿ.
ಹಾಗ
ರವಿ, ವೇಣು, ಯಾಕೆ ಜಗಳ ಕಾಯ್ತಿದ್ದೀರಾ? ಏನಾಯ್ತು?
ಅನು
ನೋಡಮ್ಮ, ನಮ್ ಬಾಳೆಹಣ್ಣು ತಗೊಂಡಿದ್ದಾನೆ.
ಇದ್ ನಂದಮ್ಮ ಬಾಳೆಹಣ್ಣು.
ಬಾಳೆಹಣ್ಣು ತಾನೇ? ನನ್ನನ್ ಕೇಳಿದ್ರೆ ಕೊಡ್ತಿರ್ಲಿಲ್ವಾ ನಾನು? ನೋಡು, ಇಲ್ಲಿ ಇಷ್ಟೊಂದಿದೆ, ತಗೋ ತಿನ್ನು, ನೀನು ತಿನ್ನು. ನಾನಿರ್ಬೇಕಾದ್ರೆ ಇಷ್ಟೊಂದು ಜಗಳ ಕಾಯ್ತಿದ್ದೀರಲ್ಲ, ನಾನಿಲ್ದೆ ಹೋದ್ರೆ ಇನ್ನೆಷ್ಟು ಜಗಳ ಕಾಯ್ತೀರಾ ನೀವು? ಅವಾಗ ಯಾವ ಅಮ್ಮ ಬಂದು ನಿಮ್ ಜಗಳ ಬಿಡಿಸ್ತಾಳೆ?
ನೀನೆಲ್ಲಿ ಹೋಗ್ತೀಯಮ್ಮ? ನೀನ್ ನೀನ್ ಯಾವಾಗ್ಲೂ ನಮ್ ಜೊತೆಲೇ ಇರ್ತೀಯಲ್ಲಮ್ಮ.
ನನಗೂ ಇರ್ಬೇಕು ಅಂತಾನೆ ಆಸೆ ಮರಿ, ಆದ್ರೆ ಆ ಮೇಲಿರೋನು ನಾನ್ ಬರ್ಲೇಬೇಕು ಅಂತ ಕರೀತಿದ್ದಾನೆ.
ಆ ಮೇಲಿರೋನ್ ಯಾರಮ್ಮ?
ಆ ಅದು ಏನೂ ಇಲ್ಲ ಮರಿ, ನನಗೆ ಸ್ಕೂಲಿಂದ ಬರ್ತಾ ಇರೋ ಸಂಬಳ ಸಾಕಾಗ್ತಾ ಇಲ್ಲ, ಅದಕ್ಕೆ ಸ್ವಾಮೀಜಿ ಬೇರೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅಷ್ಟರಲ್ಲೇ ಮೇಲಿರೋ ಆಫೀಸರನ್ನು ಬೇಗ ಬಾಮ್ಮ ಅಂತ ಕರೀತಿದ್ದಾರೆ. ಆದ್ರೆ ಅದು ದೂರ
ದೂರನಾ? ಎಷ್ಟ್ ದೂರ?
ತುಂಬಾ ದೂರ, ನೀವೆಲ್ಲ ಬರಕ್ಕಾಗದೇ ಇರೋಷ್ಟು ದೂರ ಮರಿ. ಅಮೆರಿಕ ಇಲ್ಲ? ಅಮೆರಿಕ ತುಂಬಾ ದೂರ ತಾನೆ?
ಹಾಗಾದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ತೀಯಾ?
ಇಲ್ಲ ಮರಿ, ನಿಮ್ಮನ್ ಕರ್ಕೊಂಡು ಹೋಗಕ್ಕೆ ಆ ಮೇಲಿನ ಆಫೀಸರ್ ಒಪ್ಕೊಳಲ್ಲ. ಅವನ ಅಪ್ಪಣೆ ಇಲ್ದೆ ಯಾರೂ ಹೋಗಕ್ಕಾಗಲ್ಲ.
ಆ ಅವೆಲ್ಲ ನಡೆಯಲ್ಲ, ನಿನ್ ಬಿಟ್ಟು ನಾವೆಲ್ಲ ಹೇಗಿರಕ್ಕಾಗತ್ತೆ?
ನೀನ್ ಹೋಗಕ್ ನಮ್ ಬಿಡಲ್ಲ.
ಅದಕ್ಕೆ ಬಂಗಾರ, ನಾನು ನಿಮ್ಮೊಬ್ಬೊಬ್ರನ್ನು ಒಂದೊಂದ್ ಮನೇಲಿರಕ್ಕೆ ಏರ್ಪಾಡು ಮಾಡಿದ್ದೀನಿ. ಅಲ್ಲಿ ನಿಮಗೆ ಒಳ್ಳೆ ತಿಂಡಿ ಸಿಗುತ್ತೆ, ಊಟ ಸಿಗುತ್ತೆ, ಓದಕ್ಕೆಲ್ಲ ಅನುಕೂಲನೂ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಳ್ಳೋ ತಂದೆ ತಾಯಿ ಎಲ್ಲ ಇರ್ತಾರೆ. ರಾಧಾ, ರಾಧಾ, ಯಾಕಮ್ಮ ಅಳ್ತಾ ಇದೀಯಾ?
ನೀನು ಅಮೇರಿಕಾ ಅಲ್ಲಿ ಕೆಲ್ಸ ಅಂತ ತಮ್ಮ ಹತ್ರ ಯಾಕೆ ಸುಳ್ಳು ಹೇಳ್ತೀಯ? ಡಾಕ್ಟ್ರು ಹೇಳಿದಾರಂತೆ ನೀ ಬೇಗ ಸತ್ತೋಗ್ತೀಯ ಅಂತ, ಹೌದಾ?
ರಾಧಾ, ಇದೆಲ್ಲ ನಿನಗೆ ಹೇಗಮ್ಮ ಗೊತ್ತಾಯ್ತು?
ಅವತ್ತು ನೀನ್ ಅಪ್ಪನ ಹತ್ರ ಮಾತಾಡ್ತಿದ್ದಾಗ ನಾ ಕೇಳಿಸ್ಕೊಂಡೆ. ಅಮ್ಮ, ದೇವ್ರ ಕೈಲಾಗದೆ ಇರೋದು ಯಾವ್ದೂ ಇಲ್ಲ ಅಂತ ನೀನ್ ತಾನೇ ಅಮ್ಮ ನಮ್ಗೆ ಹೇಳಿರೋದು. ಅಮ್ಮ, ನಿನ್ನ ಆರೋಗ್ಯ ಚೆನ್ನಾಗಿರ್ಲಿ ಅಂತ ನಾನು ಆ ದೇವ್ರನ್ನ ದಿನ ಪ್ರಾರ್ಥನೆ ಮಾಡ್ತಿದ್ದೀನಮ್ಮ. ಅಮ್ಮ, ನಿಂಗೇನೂ ಆಗಲ್ಲಮ್ಮ. ನಿಂಗ್ ಟೈಮ್ ಆಗಿದೆ ಅಂತ ಹೇಳಿದ್ದು ಆ ಡಾಕ್ಟರ್ ತಾನೇ, ದೇವ್ರಲ್ವಲ್ಲ.
ಆ ದೇವ್ರ ನಿರ್ಣಯನೇ ಡಾಕ್ಟರ್ ಹೇಳಿದಾರಮ್ಮ. ನಾನು ಹೋದ್ಮೇಲೆ ನನ್ನ ಆತ್ಮ ನಿಮ್ಮನ್ನೆಲ್ಲ ನೋಡಿ ನೋವು ಪಡಬಾರ್ದು. ನೀವೆಲ್ಲ ಸುಖವಾಗಿ ಸಂತೋಷವಾಗಿರ್ಬೇಕು ರಾಧಾ.
ಅಮ್ಮ, ನೀನೇನೇನೋ ಮಾತಾಡ್ಬೇಡಮ್ಮ, ನಂಗೆ ತುಂಬಾ ಭಯ ಆಗತ್ತಮ್ಮ.
ರಾಧಾ,
ನಿಂಗೇನು ಆಗಲ್ಲಮ್ಮ, ನಿಂಗೇನು ಆಗಲ್ಲ.
ರಾಧಾ,
ಅಮ್ಮ, ನೀ ಇನ್ಮೇಲೆ ಯಾವ ಕೆಲ್ಸನೂ ಮಾಡಬೇಡಮ್ಮ. ನಾನೇ ಎಲ್ಲಾದ್ರೂ ಕೆಲಸ ಮಾಡಿ ನಿನ್ನ ತಮ್ಮಂದ್ರನ್ನ ನಾನ್ ನೋಡ್ಕೋತೀನಮ್ಮ. ನೀನ್ ನಮ್ಮನ್ ಬಿಟ್ಟು ಇನ್ಮೇಲೆ ಎಲ್ಗೂ ಹೋಗ್ಬೇಡಮ್ಮ, ನಮ್ಮನ್ ಬಿಟ್ಟು ಎಲ್ಗೂ ಹೋಗ್ಬೇಡ.
ರಾಧಾ.
ಬನ್ನಿಮ್ಮ, ಬನ್ನಿ ಡಾಕ್ಟ್ರೆ. ಶಾರದಾ, ಇವರು ಡಾಕ್ಟರ್ ಮೂರ್ತಿ ಅಂತ, ಅವ್ರ ಹೆಂಡತಿ ಪುಷ್ಪ ಅಂತ.
ನಮಸ್ಕಾರಮ್ಮ.
ನಮಸ್ಕಾರ.
ಶಾರದಾ, ಇವ್ರು ಯಾಕೆ ಬಂದಿದ್ದಾರೆ ಅಂತ ನಾ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ತಾನೇಮ್ಮ?
ಬನ್ನಿ ಒಳಗೆ.
ಒಂದ್ ನಿಮಿಷಮ್ಮ. ಇವರು ಅವಸರದಲ್ಲಿದ್ದಾರೆ, ಮಗುನ್ ತೋರ್ಸಿದ್ರೆ ವಿವರ ಎಲ್ಲ ಆಮೇಲೆ ಮಾತಾಡ್ಬೋದಮ್ಮ. ಬನ್ನಿ ಬನ್ನಿಮ್ಮ. ಈ ಸಂಸಾರದ ಹಿನ್ನೆಲೆ ಎಲ್ಲ ನಿಮ್ಗೆ ಹೇಳಿದೀನಿ ಡಾಕ್ಟ್ರೆ. ಮಗು ಮಾತ್ರ ನಿಮ್ಮ ಹತ್ರ ಬೆಳೆದ್ರೆ ಚೆನ್ನಾಗಿರುತ್ತೆ.
ಪುಟ್ಟಿ.
ಡಾಕ್ಟ್ರೆ, ನೀವು ಹೇಳೋದೇನಾದ್ರೂ ಇದೆಯಾ?
ನಾವು ಹೇಳೋದೇನೂ ಇಲ್ಲ, ಮಗು ನಮ್ಗೆ ಹಿಡಿಸಿದೆ. ಏನಿದ್ರು ಶಾರದಾವ್ರ ಅವ್ರ ನಿರ್ಧಾರ ತಿಳಿಸ್ಬೇಕು.
ನಿಮ್ಮ ಬಗ್ಗೆ ಎಲ್ಲ ವಿವರನೂ ಅವ್ರಿಗೆ ತಿಳಿಸಿದ್ದೀನಿ. ಆದರೂ ಒಬ್ಬ ತಾಯಿಗೆ ಕೆಲವು ಸಂದೇಹಗಳಿರುತ್ತೆ.
ನಿಮಗೇನಾದ್ರೂ ಡೌಟ್ಸ್ ಇದ್ರೆ ಹೇಳಿ, ನಾವೇನು ತಿಳ್ಕೊಳ್ಳಲ್ಲ.
ಏನಿಲ್ಲ, ಈಗ ನಿಮಗೆ ಮಕ್ಕಳಾಗದೇ ಇರಬಹುದು, ಮುಂದೆ ಒಂದು ವೇಳೆ ಆದರೆ.
ಓ, ಹಾಗೊಂದು ವೇಳೆ ಆದ್ರೆ ಈ ಮಗುನ್ ತಾತ್ಸಾರ ಮಾಡ್ತೀವಿ ಅಂತ ತಾನೇ ನಿಮ್ ಸಂದೇಹ? No no no. ಏನಮ್ಮ ಶಾರದಾ, ನಾವಿಬ್ರು ಡಾಕ್ಟರ್ಸ್, ನಮ್ಮಿಬ್ರಿಗೂ ಮಕ್ಕಳಾಗೋಲ್ಲ ಅಂತ ಖಚಿತವಾಗಿ ಗೊತ್ತಾದ್ಮೇಲೆ ಯಾವ್ದಾದ್ರೂ ಒಂದು ಮಗುನ ದತ್ತುಗೆ ತಗೋಬೇಕು ಅಂತ ನಿರ್ಧಾರ ಮಾಡಿ ನಾವೆಲ್ಲಿಗೆ ಬಂದಿತ್ತು. ಮಕ್ಕಳಾಗೋ ಅವಕಾಶ ನಮಗಿದ್ದಿದ್ರೆ ನಾವ್ಯಾಕೆ ದತ್ತುಗೆ ತಗೋತಾ ಇದ್ವಿ, ನೀವೇ ಹೇಳಿ. ಆದ್ರೂ ನಿಮ್ಮ ಮನಸ್ಸಿನ ತೃಪ್ತಿಗೋಸ್ಕರ ನಾನೊಂದು ಕೆಲಸ ಮಾಡ್ತೇನೆ. ಮಂಗಳೂರಿನಲ್ಲಿ ನನಗೊಂದು ಮನೆ ಇದೆ, ಅದನ್ನ ಈ ಮಗು ಹೆಸರಿಗೆ ಬರುತ್ತೀನಿ. ಏನಮ್ಮ, ಮಗುನ್ ದತ್ತುಗೆ ತಗೊಂಡ್ಮೇಲೆ ಅದು ನಮ್ಮ ಮಗು ತಾನೇ?
ಶಾರದಾ ಅವ್ರೆ, ಗುರುವಾರ ಒಳ್ಳೆ ದಿನ, ಅವತ್ತು ಬಂದು ಮಗುನ್ ಕರ್ಕೊಂಡು ಹೋಗ್ತೀವಿ. ನಿಮ್ದೇನ್ ಅಭ್ಯಂತರ ಇಲ್ಲ ತಾನೇ? ಹ್ಮ್. ಚಿನ್ನ
ತಗೊಳ್ಳಿಯಮ್ಮ.
ತಗೊಳ್ಳಿ.
ಕ್ಷಮಿಸಿ, ನಾನು ಮಗುನ ಮಾರ್ತಾ ಇಲ್ಲ. ಮಗುನ ಪ್ರೀತಿಯಿಂದ ನೋಡ್ಕೊಳ್ಳೋ ತಂದೆ ತಾಯಿ ಬೇಕು ಅಂತ ನಿಮಗ್ ಕೊಡ್ತಾ ಇದ್ದೀನಿ.
ಮನೆಗೆ ಹೋಗೋಣ.
ಪಾಪು
ಪಾಪು
ಎಷ್ಟು ಪ್ರೀತಿಯಲ್ಲ.
ಪಾಪು.
ಬರ್ಲಾ?
ಪಾಪು.
ಲೇಟ್ ಆಗತ್ತಮ್ಮ. ಹ್ಮ್,
ಪಾಪು.
ಅಕ್ಕನ್ ಟಾಟ ಮಾಡು. ಹ್ಮ್,
ಟಾಟ ಪಾಪು.
ನನ್ ಚಿನ್ನ ನೋಡು, ಎಲ್ರು ಟಾಟ ಮಾಡು.
ಶಾರದಾ, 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 ಏನಮ್ಮ ಇದು? ಆ ಬಿಡಮ್ಮ, ಬಿಡಮ್ಮ, ನೀವು ಹೊರಡಿ ಡಾಕ್ಟ್ರೆ. ಬಿಡಮ್ಮ, ಬಿಡಮ್ಮ. ಶಾರದಾ, ಸಮಾಧಾನ ಮಾಡ್ಕೋ ಶಾರದಾ, ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ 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 ಮಾಡ್ಕೋಬೇಕು ನೀನು. ಉಳಿದ ಮಕ್ಳನ್ನ ನೋಡು, ಸಮಾಧಾನ ಮಾಡ್ಕೋ, ಉಳಿದ ಮಕ್ಳನ್ನ ನೋಡು.